Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ರಾಜ್ಯ ಸರ್ಕಾರ ಇದೀಗ ಜಾತಿ ಗಣತಿ ಮಾಡಲು ಮುಂದಾಗಿದೆ. ಸಮಾಜದಲ್ಲಿನ ಜಾತಿಗಳು ಮತ್ತು ಎಲ್ಲ ಉಪಜಾತಿಗಳ ಸಂಪೂರ್ಣ ಮಾಹಿತಿ ದೊರೆತರೆ ಕಟ್ಟಕಡೆಯ ಪ್ರಜೆಗೂ ಸರ್ಕಾರದ ಯೋಜನೆ ತಲುಪಲು ಸಾಧ್ಯ. ಹಾಗಾಗಿ ಜಾತಿ ಗಣತಿ ನಡೆಯುತ್ತಿದೆ. ಜಾತಿ ಗಣತಿಗೆ ಜನ ಹೇಗೆ ಸ್ಪಂದಿಸ್ತಾ ಇದ್ದಾರೆ, ಅಧಿಕಾರಿಗಳ ಸಾಧಕ ಬಾಧಕಗಳು ಕ್ಷೇತ್ರದಲ್ಲಿ ಆಗುಹೋಗುಗಳು ಹೇಗಿವೆ, ಈ ಎಲ್ಲ ವಿಚಾರಗಳ ಕುರಿತು ಇಂದು ರಾಜ್ಯ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಖುದ್ದು ತಾವೇ ಜಾತಿ ಗಣತಿಯ ಪರಿಶೀಲನೆ ನಡೆಸಿದರು. ಯಲಹಂಕ ಬಿಬಿಎಂಪಿ ವಲಯದ ಅಟ್ಟೂರು ವಾರ್ಡ್ಗೆ ಸೇರಿದ ದೊಡ್ಡಬೆಟ್ಟಹಳ್ಳಿಗೆ ಭೇಟಿ ನೀಡಿ ಅನೇಕ ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು, ಜನರನ್ನು ಮಾತನಾಡಿಸಿದ್ದಾರೆ, ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಮ್ಮ Vishwa Bharathi ಪ್ರತಿನಿಧಿ ಕೆ ಎಚ್ ಮುನಿಯಪ್ಪ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ ನೋಡೋಣ. ರಾಜ್ಯಾದ್ಯಂತ ಸರ್ಕಾರ ಜಾತಿ ಗಣತಿಗೆ ಮುಂದಾಗಿದೆ. ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ ಕೆಲವರು ಇಷ್ಟಪಟ್ಟು ಏನೋ ಅವ್ರ ಜಾತಿ, ಉಪಜಾತಿ, ಪಂಗಡಗಳು ಎಲ್ಲವನ್ನು ಹೇಳ್ತಾ ಇದ್ದಾರೆ. ಮತ್ತೆ ಕೆಲವರು ನಾಚಿಕೆಗೊಳಪಟ್ಟು ಹೇಗೆ ಹೇಳೋದು ಅನ್ನೋ ಮುಜುಗರಕ್ಕೋ ಅಥವಾ ನಾಚಿಕೆಗೊಳಪಟ್ಟು ಹೇಳ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಏನೆಲ್ಲ ಆಗ್ತಾ ಇದೆ, ಏನು ಆಗ್ತಾ ಇಲ್ಲ, ಈ ಆಗುಹೋಗುಗಳೇನು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಆಹಾರ ಸಚಿವರು ಖುದ್ದಾಗಿ ಯಲಹಂಕದ ದೊಡ್ಡಬೆಟ್ಟಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ಏನಾಗ್ತಾ ಇದೆ
ಈಗ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ವಿ. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಈ ಸಮೀಕ್ಷೆ ಆಗಬೇಕಾಗಿದೆ. ನೂರ ಒಂದು ಜಾತಿಗಳಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಜಾತಿಯನ್ನು ಅವರು ಬರೆಸಲೇಬೇಕು, ಮೂಲ ಜಾತಿಯನ್ನು ಬರೆಸಬೇಕು. ಏಕೆ ಎ ಡಿ ಆದಿ ಆಂಧ್ರ ಅನ್ನೋದನ್ನು ಬಿಟ್ಟು ಅದನ್ನು ಹೇಳಿ ಮೊದಲು, ಆಮೇಲೆ ಅವರು ಹೊಲೆಯರ, ಮಾದಿಗರ, ಬೋವಿನ, ಲಂಬಾಣಿನ, ಕೊರ್ಮನ, ಕೊರಚನ ಮೂಲ ಜಾತಿ ಬರೆಸಿದರೆ ಆ ಜನಸಂಖ್ಯೆ ಆಧಾರದ ಪ್ರಕಾರ ಅವ್ರಿಗೆಲ್ಲ ಸೌಲಭ್ಯಗಳು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾನತೆಯನ್ನು ಕಂಡುಕೊಳ್ಳೋಕ್ಕೆ ಈ ಸರ್ವೆ ಮಾಡ್ತಾಯಿದ್ದೀವಿ. ಈ ಸರ್ವೆಯಲ್ಲಿ ಪಾಲ್ಗೊಳ್ಳೋದ್ರ ಜೊತೆಗೆ ಮುಜುಗರ ಇಲ್ಲದ ಮೂಲ ಜಾತಿಯನ್ನು ಹೇಳಬೇಕಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಅದರಿಂದ ಅವ್ರಿಗೂ ಒಳ್ಳೆಯದಾಗ್ತದೆ. ಈ ಕೆಲಸ ಮಾಡಬೇಕು ಅಂತೇಳಿ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ನಾನು ವಿಚಾರ ವಿನಿಮಯ ಮಾಡೋಣ ಅಂತ ಬಂದೆ. ನಿನ್ನೆ ಮೊನ್ನೆ ನಾನು ಕಮಿಷ್ನರು, ಜಾಯಿಂಟ್ ಕಮಿಷ್ನರ್ನೆಲ್ಲ ಕರೆಸಿ ಮಾತಾಡಿದೆ. ಬಹುತೇಕ ಇದೇ ಪ್ರಾಬ್ಲಮ್. ಒಂದು ಕಡೆ ಸರ್ವರ್ ಪ್ರಾಬ್ಲಮ್ ಇದೆ, ಒಂದು ಕಡೆ ಕೂಲಿಗೆ ಹೊರಟೋಗಿರ್ತಾರೆ, ಒಂದು ಕಡೆ ಮೂಲ ಜಾತಿ ಹೇಳೋದಿಲ್ಲ. ಇವು ಸರಿ ಹೋಗದಿದ್ದರೆ ಸಮೀಕ್ಷೆ ಪೂರ್ತಿ ಆಗೋದಿಲ್ಲ. ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಯುವಕ ಮಿತ್ರರು, ವಿಶೇಷವಾಗಿ ಚುನಾಯಿತ ಪ್ರತಿನಿಧಿಗಳು, ಕಾರ್ಪೊರೇಟರ್ಸ್, ಪಂಚಾಯತಿ ಮೆಂಬರ್ಸು, ಚೇರ್ಮನ್ಸು, ನೀವೆಲ್ಲ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಇದನ್ನು ಯಶಸ್ವಿ ಮಾಡೋದ್ರಿಂದ ಮುಂದೆ ನಿಮ್ಮ ಪೀಳಿಗೆಗೆ ಒಳ್ಳೆಯದಾಗ್ತದೆ. ಮುಂದೆ ಬರುವಂಥ ಏನು ನಮ್ಮ ಪೀಳಿಗೆ ಇದೆ ಆ ಜನ್ರೇಷನ್ಗೆ ಒಳ್ಳೆಯದಾಗ್ತದೆ. ದಯವಿಟ್ಟೆಲ್ಲ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಈಗ ಜನ ಈಗ ಮನೆಗಳಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಏನು ವಿಚಾರ ನೀವು ಗಮನಕ್ಕೆ ಬಂತು ಸರ್?
ಅಲ್ಲ, ಕೆಲವರು ಹೇಳಿದ್ದಾರೆ ಅವರವರ ಮೂಲ ಜಾತಿ ಹೇಳಿದ್ದಾರೆ, ಕೆಲವರು ಮುಜುಗರ ಇದೆ, ಅದಕ್ಕೆ ಅಧಿಕಾರಿಗಳನ್ನ ಕರೆಸಿ ಹೇಳಿದೆ.
ಅದು ಕಾಲಮ್ ಯಾವುದು ಬರ್ತದೆ ಅಂತೇಳಿ ಅವ್ರಿಗೆ ಹೇಳಿ, ಅವರಿಂದ ನಮ್ಮ ಹುಡುಗರು ಕೆಲವರು ಮಂಜು, ನಾರಾಯಣ ಸ್ವಾಮಿ ಇವರೆಲ್ಲ ಕೆಲಸ ಮಾಡಿದ್ದಾರೆ, ಇವರು ಸುನಿಲ್ ಇವರೆಲ್ಲನೂ ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಸಮಾಧಾನ ಇಲ್ಲ, ಸ್ವಲ್ಪ ಆಗಬೇಕಾಗಿದೆ, ಮಾಡಿರಿ ಅಂತೇಳಿ ನಮ್ಮ ಯುವಕರಿಗೆಲ್ಲ ಮನವಿ ಮಾಡ್ತಾಯಿದ್ದೀವಿ.
ಈಗ ಈಗ ಕೆಲವರು ಮನೇಲಿ ಇರಲ್ಲ ಸರ್, ನೀವು ಹೇಳಿದಂಗೆ ಕೂಲಿ ಕೆಲಸಕ್ಕೆ ಹೋಗಿರ್ತಾರೆ, ಹೊಟ್ಟೆಪಾಡಿಗೆ ಹೋಗಿರ್ತಾರೆ.
ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೂ ಹತ್ತು ಗಂಟೆವರೆಗೂ ಸರ್ವೆ ಇರ್ತದೆ. ಆರು ಗಂಟೆಗೆ ಎನುಮರೇಟರ್ಸ್ ಬರೋಕ್ಕೆ ಹೇಳಿದ್ದೀವಿ. ಅವ್ರ ಕೂಲಿಗೆ ಹೋಗಕ್ಕೆ ಮೊದಲು ಬಂದು ಅವ್ರದ್ದು ಮಾಹಿತಿ ತಗೋಬೇಕು. ಸಾಯಂಕಾಲ ಐದರಿಂದ ಒಂಬತ್ತು ಗಂಟೆವರೆಗೂ ಅವ್ರ ಮನೆಯಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ತಗೊಳ್ಬೇಕು, ಇದನ್ನು ಪೂರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದೀವಿ. ತಿಳ್ಕೋಬೇಕು. ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೂ ಬರ್ಬೋದು, ಸಾಯಂಕಾಲ ಐದರಿಂದ ಒಂಬತ್ತು ಗಂಟೆವರೆಗೂ ಮಾಡ್ಬೋದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಇರುವಂಥ ಸಂದರ್ಭ, ಎಲ್ಲ ಜನರು ಕೂಡ ಮನೆಯಲ್ಲಿರೋ ಸಂದರ್ಭ, ಅಧಿಕಾರಿಗಳು ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದಷ್ಟು ಕೂಡ ಕ್ರಮವಾಗಿ ಮಾಡಬೇಕು, ಮಾಹಿತಿಯನ್ನು ತೆಗೆದುಕೊಳ್ಬೇಕು. ಅವರು ಮೂಲ ಜಾತಿ ಹೇಳೋಕ್ಕೆ ಸಂಶಯ ಪಟ್ಟರೆ ನಿಧಾನವಾಗಿ ಅವ್ರು ಕನ್ವಿನ್ಸ್ ಮಾಡಿ ಮೂಲ ಜಾತಿ ಬರೀಲೇಬೇಕು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ.
ಈ ಗಣತಿಗೆ ಕಾಲಮಿತಿ ಏನಾದರೂ ಇದೆಯಾ ಸರ್?
ಕಾಲ ಮೂವತ್ತನೇ ತಾರೀಕು ಕೊಟ್ಟಿದ್ದೀವಿ, ಅಷ್ಟರೊಳಗಡೆ ಮಾಡಬೇಕು. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನಟರಾಜ್ ಎಲ್ಲರೂ ನೀವು ಈಗ ಶಿಸ್ತಾಗಿ ಮಾಡಬೇಕು, ಮಾಡಿಸಿ.
Okay, thank you sir. ಇದು ಕೆ ಎಚ್ ಮುನಿಯಪ್ಪ ಅವರ ಮಾತು. ಈಗಾಗಲೇ ಸರ್ಕಾರ ಕಾಂತರಾಜು ವರದಿ ಕೊಡಬೇಕಂತೇಳಿ ಮುಂದಾಗಿ ಅದು ಅನುಷ್ಠಾನ ಆಗ್ಲಿಕ್ಕೆ ಸಾಧ್ಯವಾಗಲಿಲ್ಲ.
ಒಂದು ಜಾತಿಗಳಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಲ್ಲ, ಅವರವರ ಜಾತಿಗೆ ಅನುಗುಣವಾಗಿ ಅವರೆಲ್ಲ ಇದ್ದಾರೆ. ಈಗ ಸರ್ಕಾರ ಸವಲತ್ತು ತಗೋಬೇಕು ಅಂತಂದರೆ ಅವ್ರಿಗೆ ಸರ್ಕಾರದ ಪ್ರತಿಯೊಂದು ಸವಲತ್ತು ತಗೋಬೇಕಂದ್ರೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಅಂಕಿಅಂಶ ತಿಳಿದ್ರೆ ಸರ್ಕಾರಕ್ಕೆ ಎಲ್ಲ ಸಮಾನವಾಗಿ ನ್ಯಾಯ ಕೊಡೋಕ್ಕೊಂದು ಅವಕಾಶ ಇದೆ. ಅದರಿಂದ ಯಾವುದೇ ಮುಜುಗರ ಇಲ್ದಲೇ ಹೆಣ್ಮಕ್ಳಾಗಲಿ, ತಾಯಿ ಆಗಲಿ, ತಂದೆ ಆಗಲಿ, ಹಿರಿಯರಾಗಲಿ, ಚಿಕ್ಕರಾಗಲಿ ಧೈರ್ಯದಿಂದ ಅವರವರ ಸ್ವಂತ ಜಾತಿ ಮೂಲ ಜಾತಿನ ಹೇಳಿ ಸರ್ಕಾರಕ್ಕೆ ಒಂದು ಸ ಒಂದು ಹೆಚ್ಚಿನ ಒತ್ತು ಕೊಟ್ಟು ಬಂದಿರತಕ್ಕಂಥ ಇಲ್ಲ ಕಾರ್ಯಕರ್ತರಿಗೆ ಅವ್ರಿಗೆಲ್ಲ ಒಂದು ಅವೇರ್ನೆಸ್ ಕೊಟ್ಟು ಅವ್ರಿಗೆಲ್ಲರಿಗೂ ಸಹಕಾರ ಕೊಟ್ಟು ಮಂತ್ರಿ ಮಹೋದಯರು ಇವತ್ತು ಹುಡುಗರಾಗಿ ಯುವಕರಾಗಿ ಓಡಾಡ್ತಾ ಇದ್ದಾರೆ. ಅಷ್ಟು ಏಜ್ ಆಗಿ ಹಿರಿಯ ನಾಯಕರಾಗಿ ಹುಡುಗರಾಗಿ ಯುವಕರಾಗಿ ಓಡಾಡ್ತಾರೆ. ಅವ್ರಿಗೆ ಎಷ್ಟು ಒಂದು ಪ್ರೀತಿ ಗೌರವ ಇದೆ ಈ ಜಾತಿ ಮೇಲೆ. ಅದಕ್ಕೆ ಅವರೆಲ್ಲ ನಾವೆಲ್ಲ ಸೇರಿ ಅವರಿಗೆಲ್ಲ ಒಂದು ಒತ್ತು ಕೊಟ್ಟು ಈ ಜಾತಿಗಳನ್ನ ಯಶಸ್ವಿಗೊಳಿಸಬೇಕು. ಇದೊಂದು ಸುವರ್ಣ ಅವಕಾಶ.
ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟಿದೆ, ಜಾತಿ ಉಪಜಾತಿಗಳ ಆಧಾರದ ಮೇಲೆ ಅವ್ರನ್ನ ಗುಂಪು ಕರೆಸಿ ಅವ್ರಿಗೆ ಸವಲತ್ತುಗಳನ್ನ ಹಂಚಿಕೆ ಮಾಡಬೇಕು ಅಂತಂದ್ಬಿಟ್ಟು. ಆದ್ದರಿಂದ ಪ್ರತಿಯೊಂದು ಜಾತಿಗಳು ಅವರವರ ಸವಲತ್ತನ್ನು ಪಡ್ಕೋಬೇಕಾದ್ರೆ ಈ ಒಂದು ಐತಿಹಾಸಿಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಅವರವರ ಸವಲತ್ತನ್ನು ಪಡ್ಕೋಬೇಕಾಗುತ್ತೆ, ಜಾತಿಯನ್ನು ನಮೂದಿಸ್ಬೇಕಾಗುತ್ತೆ. ಜಾತಿ ಜಾತಿಗಳು ಕಿತ್ತಾಡೋದ್ರಿಂದ ಸವಲತ್ತುಗಳು ಕಡಿಮೆ ಸಿಗುತ್ತೆ. ಅಣ್ಣ ತಮ್ಮದಿರ್ತಾರ ನಾವೆಲ್ಲ ಪಾಲನ್ನು ಹಂಚ್ಕೊಳ್ಳೋದ್ರಿಂದ ಸವಲತ್ತುಗಳು ಜಾಸ್ತಿ ಸಿಗುತ್ತೆ. ದೊಡ್ಡಬೆಟ್ಟಹಳ್ಳಿಯಲ್ಲಿ ಮಾನ್ಯ ಆಹಾರ ಮಂತ್ರಿಗಳು ಬಂದು ವೀಕ್ಷಣೆ ಮಾಡಿದ್ರು. ಅವ್ರಿಗೆ ಎನ್ಯುಮರೇಟರ್ಸು ಯಾವ ರೀತಿ ಮಾಡ್ತಾ ಇದ್ದಾರೆ, ಹೆಂಗೆ ಮಾಡ್ತಾ ಇದ್ದಾರೆ, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನು ಅನ್ನೋದು ತಿಳ್ಕೊಬೇಕಾಗಿತ್ತು. ಅದನ್ನು ಅವರು ಸಮೀಕ್ಷೆ ಮೂಲಕ ತಿಳ್ಕೊಂಡಿದ್ದಾರೆ.
ಈಗ ಜಾತಿ ಗಣತಿಗೆ ಮುಂದಾಗಿದೆ, ಇದರಿಂದ ರಾಜಕೀಯ ಲಾಭ ಇದೆಯಾ, ಏನು ಎತ್ತ ಅಂತಕ್ಕಂಥ ಜನರ ಪ್ರಶ್ನೆಗಳು ಅನೇಕ. ಆ ಪ್ರಶ್ನೆಗಳು ಪ್ರಶ್ನೆಗಳಾಗಿ ಉಳಿಯದೆ ಉತ್ತರ ಸಿಗುವಂತಾಗಲಿ, ಜನಕ್ಕೆ ಈ ಗಣತಿಯಿಂದ ಅನುಕೂಲ ಆಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.